ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು Nandinishivu ಕುಮಾರ್. ನಾವು ಇವತ್ತು ವರಲಕ್ಷ್ಮಿ ಹಬ್ಬಕ್ಕಂತ ಶಾಪಿಂಗ್ ಹೋಗ್ತಿದ್ದೀವಿ. ಫಸ್ಟು ಹೋಗ್ತಿದ್ದೀವಿ ನಾವು ರೇಷನ್ಗೆ ಹೋಗ್ತಾಯಿದ್ದೀರಿ. ಆಮೇಲೆ ನೆಕ್ಸ್ಟು ಬಟ್ಟೆ ಅಂಗಡಿಗೆ ಹೋಗ್ತಿದ್ದೀವಿ ಬಟ್ಟೆ ತಗೊಳ್ಳೋದಕ್ಕೆ. ನೋಡಿ ಫ್ರೆಂಡ್ಸ್, ಈ ಕೆರೆ ನೋಡಿಬಿಟ್ಟು ನಿಜಕ್ಕೂ ನನಗೆ ಶಾಕ್ ಅನ್ನಿಸ್ತು. ನೀರೇ ಇರಲಿಲ್ಲ, ಎಲ್ಲ ಮಳೆ ನೀರಿಗೆ ಎಷ್ಟು ತುಂಬಿದೆ. ಒಂದು ಸ್ವಲ್ಪನೇ ಸ್ವಲ್ಪನೇ ಇತ್ತು ನೀರು. ಈಗ ನೋಡಿ ಎಷ್ಟು ಮೇಲೆ ಬಂದ್ಬಿಟ್ಟಿದೆ ನೀರು, ಮಳೆ ಅಷ್ಟು ಬಿದ್ದಿದೆ ಅಂತ ಅಲ್ವಾ ಫ್ರೆಂಡ್ಸ್? ನಿಮ್ಮ ಕಡೆ ಎಲ್ಲ ಮಳೆ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ಇಲ್ಲಿ ಬಂದ್ವಿ ನಾವು. ಆಲ್ಮೋಸ್ಟ್ ಅಲ್ಲಿ ಹೋಗ್ತಾ ಇರ್ತೀವಿ ಟೆಂಪಲ್ಗೆ. ಶನಿಮಹಾತ್ಮ ಟೆಂಪಲ್ಲು ನಂಗೆ ತುಂಬ ಇಷ್ಟ, ಬರ್ತಾ ಇರ್ತೀವಿ. ನೆಕ್ಸ್ಟು ಡಿ ಮಾರ್ಟ್ ಬಂದ್ವಿ, ನೋಡ್ತಿದ್ವಿ ಏನೇನಂತ ಒಳಗಡೆ ಹೋಗ್ತಿದ್ವಿ. ನೋಡ್ತೀವಿ, ಎಲ್ಲ ಇದೆ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ಇದೆ. ನಮ್ಮ ಹಸ್ಬೆಂಡ್ ಊದ್ಬತ್ತಿ ನೋಡ್ತಿದ್ದಾರೆ. ನಮ್ಮ husband first buy one get one ಯಾವ್ದು ಇದೆ ಅಂತ ಚೆಕ್ ಮಾಡ್ತಾ ಇರ್ತಾರೆ. ನಾನು ಯಾವ್ದು ತೊಗೊಳ್ಳೋದು ಯಾವ್ದು ತೊಗೊಳ್ಳೋದು ಅಂತ ಇಟ್ಕೊಂಡಿರ್ತೀನಿ. ಸುಮ್ಮನೆ ಈ ಥರ ನೋಡ್ಕೊಂಡಿರ್ತೀನಿ ಅಷ್ಟೇ. ಅವರೇ ಅದೊಂದು ಇದೊಂದು ತೊಗೊಳ್ತಾ ಇರ್ತಾರೆ. ನಾನು ಅಯ್ಯಂಗಾರ್ ಪುಳಿಯೋಗರೆ ತುಂಬ ಇಷ್ಟಪಡ್ತೀನಿ. ಸೊ ಹಾಗಾಗಿ ಅಯ್ಯಂಗಾರ್ ಪುಳಿಯೋಗರೆ ಇದೆಯಾ ಅಂತ ಚೆಕ್ ಮಾಡ್ತಾ ಇದ್ದೆ. ನಂಗೆ ತುಂಬ ಇಷ್ಟ ಅದು. ಒಂಚೂರು ಎಣ್ಣೆಗೆ ಒಗ್ಗರಣೆ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಹಂಗೆ ನೋಡ್ತಾ ನೋಡ್ತಾ ಇದ್ರಿ. ನೆಕ್ಸ್ಟ್ ನಾವು ಬಟ್ಟೆ ಅಂಗಡಿಗೆ ಹೋಗೋಣ ಅಂದ್ಬಿಟ್ಟು ರೇಷನ್ ಎಲ್ಲ ತಗೊಂಡ್ರಿ, ಸ್ವಲ್ಪ ತಗೊಂಡ್ರಿ. ಹಂಗೆ ನಾವು ಬಟ್ಟೆ ಅಂಗಡಿಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಿದ್ದೀವಿ. ನನ್ನ ಮಗನಿಗೆ ಬಟ್ಟೆ ತಗೊಳ್ಳೋದಕ್ಕೆ. ಅವನದು ನೆಕ್ಸ್ಟ್ ತಿಂಗ್ಳು ಬರ್ತಡೇನೂ ಇದೆ, ಮತ್ತು ಹಬ್ಬಕ್ಕಂತನೂ ತಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಿದ್ದೀವಿ. ನೋಡಿ ಫ್ರೆಂಡ್ಸ್, ಅಂಗಡಿಗೆಲ್ಲ ಬಂದಿದ್ದೀವಿ. ಈ ಕಡೆ ಒಂದು ಜಾಕೆಟ್ ಇತ್ತು ಗರ್ಲ್ಸ್ದು, ತುಂಬಾ ಚೆನ್ನಾಗಿದೆ. 1050 ಏನೋ ಇತ್ತು, ಚೆನ್ನಾಗಿದೆ. ಇಲ್ಲಿ ನನ್ನ ಮಗನಿಗೆ ಯಾವಾಗಲೂ ನಾವು ಇಲ್ಲೇ ಬಟ್ಟೆ ತಗೊಳ್ಳೋದು, ಸೂಪರಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಮನೆಗೆ ಬಂದ್ವಿ. ಅಲ್ಲೇನು ತೋರ್ಸೋದಕ್ಕಾಗೋದಿಲ್ಲ ಬಟ್ಟೆಗಳು. ಸೊ ಮನೆಗೆ ಬಂದ್ವಿ. ನೋಡಿ ಫ್ರೆಂಡ್ಸ್, ನನ್ನ ಮಗನ ಬಟ್ಟೆ ಇದು, ಶರ್ಟು ಪ್ಯಾಂಟು. ಸೊ ಅವನಿನ್ನೂ ಚಿಕ್ಕವನು, ಬಟ್ ಇದು ದೊಡ್ಡದು ಅನಿಸ್ತು. ಇರಲಿ, ದೊಡ್ಡವನಾಗೋ ಬೇಗ ಬೆಳೀತಾ ಇರ್ತಾರಲ್ವ, ಸೊ ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡ ಬಟ್ಟೆನೇ ತಗೊಳ್ತೀನಿ ನಾನು. ನೋಡಿ, ಒಂದು ಪ್ಯಾಂಟ್ ಬಂದು 450 ಇದೆ, ಒಂದು ಶರ್ಟ್ ಬಂದು 450 ಇದೆ. ಟೋಟಲಿ 1000. ಅದರಲ್ಲಿ ಡಿಸ್ಕೌಂಟ್ ಹೋಗಿ 50 ರುಪೀಸ್ ಏನೋ ಡಿಸ್ಕೌಂಟ್ ಹೋಯಿತು. ಅದರಲ್ಲಿ 800 ಏನೋ 850 ಹೇಳಿದ್ರು, 150 ಬಿಟ್ಕೊಟ್ರು. ನೆಕ್ಸ್ಟು ನನ್ನ ಮಗನ ಬಟ್ಟೆ ಇದು, ಶರ್ಟು, ಟಿ ಶರ್ಟ್ ಆ್ಯಂಡ್ ಚಡ್ಡಿ. ನಂಗೆ ತುಂಬ ಇಷ್ಟ, ಅವನಿಗೂ ಇಷ್ಟ. ಈ ಥರ ಬೊಂಬೆ ಎಲ್ಲ ಇದ್ದರೆ ತುಂಬ ಇಷ್ಟಪಡ್ತಾನೆ ಅಂದ್ಬಿಟ್ಟು ಅದೇ ಥರದ್ದು ಅವನಿಗೊಂದು ತೊಗೊಬಂದ್ರಿ, ಎರಡು ಜೊತೆ ಆಯಿತು. ನೆಕ್ಸ್ಟ್ ಇದು ನಮ್ಮ ವರಲಕ್ಷ್ಮಿ ಸ್ಯಾರಿ. ಹೇಗಿದೆ ಫ್ರೆಂಡ್ಸ್? ನಾನು ಓಪನ್ ಮಾಡಿ ತೋರಿಸಲ್ಲ, ಫುಲ್ಲು ಕ್ಲಿಯರಾಗಿ ತೋರಿಸಲ್ಲ, because ಅದು ಹಬ್ಬದವರೆಗೂ ಕ್ಯೂರಿಯಾಸಿಟಿ ಇರಲಿ ಅಂತ. ಸೊ ನೆಕ್ಸ್ಟ್ ನನ್ನ ಟಾಪ್ ಹೇಗಿದೆ? Simple top. Actually ನನ್ನ ಹತ್ರ ಕಲರ್ಸ್ದು 3-4 ಕಲರ್ಸ್ ಇದೆ, ಸೇಮ್ ಇದೆ ಇದೇ ಥರ ಕಲರ್ಸಲ್ಲಿ, ಆದರೆ ಡಿಸೈನ್ ಡಿಸೈನ್ ಆಗಿದೆ. ಸೊ ಇದು ಪ್ಲೈನ್ ಇತ್ತು, ಸೊ ಇದು ಚೆನ್ನಾಗಿದೆ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಹೇಳಿದ್ರು. ಸೊ ಇರಲಿ ಅಂದ್ಬಿಟ್ಟು ತೊಗೊಂಡೆ. ನೆಕ್ಸ್ಟ್ ಒಂದು ಯೆಲ್ಲೋ ಕಲರ್ದು ಒಂದು ಟಾಪ್ ತೊಗೊಂಡೆ, ಅದು ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ. ಸೈಡ್ ಕಟ್ ತೊಗೋಬಾರ್ದು ಅಂದ್ಕೊಳ್ತೀನಿ, ಬಟ್ ಹೋದಾಗೆಲ್ಲ ಸೈಡ್ ಕಟ್ಟೆ ತುಂಬ ನನಗೆ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇರುತ್ತೆ, ಅದೇ ತೊಗೊಬಿಡ್ತೀನಿ. ಲಾಂಗದ ಬದಲು ಇದೇ ಬೆಸ್ಟ್ ಇರುತ್ತೆ ಅಂದ್ಕೊಂಡು ತೊಗೊಬಿಡ್ತೀನಿ. ಅದೇ ಎರಡು ಓಕೆ, ಸೈಡ್ ಕಟ್ಗಿಂತ ಅಂಬ್ರೆಲಾ ಟಾಪೇ ಚೆನ್ನಾಗಿರುತ್ತೆ. ಯೆಲ್ಲೋ ಕಲರ್ ಓವರ್ ಅನಿಸುತ್ತಲ್ವ ಫ್ರೆಂಡ್ಸ್, ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲದೂ ಒಂದೊಂದು ಹಾಕ್ಕೊಂಡು ನೋಡಬೇಕಲ್ವಾ ಎಲ್ಲ ಕಲರು. ಸೊ ನೆಕ್ಸ್ಟ್ ನನ್ನ ಸ್ಯಾರಿ, ಇದು ನಾನು ಶ್ರೀಮಂತನಿಗೆ ಬಂದಿದ್ದು, ನಾನು ಹೊಲ್ಸಿರಲಿಲ್ಲ. ಸೊ ಹಾಗಾಗಿ ಹಬ್ಬಕ್ಕಿರಲಿ ಅಂದ್ಬಿಟ್ಟು ಹೊಲ್ಸ್ಕೊಂಡೆ. Cotton sari, yellow colour with blouse. ನಾನು ಡಿಸೈನ್ ಏನು ಇಟ್ಟು ಹೊಲ್ಸ್ಕೊಳಲ್ಲ ಬ್ಲೌಸ್ಗೆ, ಹಾಗೆ ನೋಡಿ ಸಿಂಪಲ್ಲಾಗಿ ಇಷ್ಟ ನನಗೆ. ಸೊ ಚೆನ್ನಾಗಿದೆ ಯೆಲ್ಲೋ ಕಲರ್ ಸ್ಯಾರಿ, ಇಷ್ಟ ಆಯಿತು. ಸೊ ಹಾಗಾಗಿ ಹೊಲ್ಸ್ಕೊಂಡೆ. ನೋಡಿ ಡಿಸೈನ್ ಏನು ಇಟ್ಟಿಲ್ಲ ಬ್ಲೌಸ್ಗೆ, ಹಾಗೆ ಹೊಲ್ಸ್ಕೊಂಡಿದ್ದೀನಿ. ಡಿಸೈನ್ ಇಟ್ಟಿದ್ರೆ ಚೆನ್ನಾಗಿರ್ಬಹುದೇನೋ, ನಾನೇ ಮಾಡ್ಕೊಳ್ತೀನಿ. ಏನಾದರೂ ವರ್ಕ್ ಇದೆ ನನ್ನ ಹತ್ರ ಸ್ಟೋನ್ಸ್ದು, ನಾನೇ ಏನಾದರೂ ವರ್ಕ್ ಮಾಡ್ಕೊಂಡು ನಾನು ಬಿಟ್ಟು ಸುಮ್ಮನಾದೆ. ವರ್ಕ್ ಮಾಡಿದ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್, ಹೇಗಿದೆ ಅನ್ನೋ ಕಮೆಂಟ್ಸ್ ಮೂಲಕ ತಿಳಿಸಿ. ಇದು ನೆಕ್ಸ್ಟ್ ಸ್ಯಾರಿ, ಇದು ನಾನು ಸೀಮಂತನಿಗೆ ಬಂದಿದ್ದೆ. ನಾನು ಸೀಮಂತನಕ್ಕೆ ಇಲ್ಲಾಂದ್ರೂ ಒಂದು 35ರಿಂದ 40 ಸ್ಯಾರಿ ಬಂದಿದೆ. ಅದನ್ನೆಲ್ಲ ಒಂದೊಂದೇ ಒಂದೊಂದೇ ಹೊಲಿಸ್ತಾ ಇದ್ದೀನಿ ಈಗ. ಇದೆರಡು ಹೊಲಿಸ್ಕೊಂಡೆ. ಇದು ಸಿಂಪಲ್ ಬ್ಲೌಸೇ, ಅದೇ ಸ್ಯಾರಿ ಸ್ಮೂತಾಗಿ ಚೆನ್ನಾಗಿದೆ. ಸೊ ಇಷ್ಟ ಆಯಿತು, ಅದಕ್ಕೆ ಹೊಲಿಸ್ಕೊಂಡೆ. ಎರಡು ಹೊಲ್ಸ್ಕೊಂಡಿದ್ದೀನಿ. ಯಾವಾಗ ಯಾವಾಗ ಹಾಕ್ಕೊಳ್ತೀನೋ ಗೊತ್ತಿಲ್ಲ, ಬಟ್ ನೋಡಿ ಫ್ರೆಂಡ್ಸ್ ಹೇಗಿದೆ. ಚೆನ್ನಾಗಿದ್ರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದು ಸ್ಯಾರಿ ತೋರಿಸ್ತೀನಿ, ಬಾರ್ಡರ್ ಬ್ಲೌಸ್ ಮತ್ತು ಸೆರಗು ತೋರಿಸ್ತೀನಿ ಹೇಗಿದೆ ಅನ್ನೋದು ತಿಳಿಸಿ. ಯಾರ್ಯಾರು ವಿಡಿಯೋ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ thank you. And ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಅದು ಬ್ಲೌಸು ಮತ್ತು ಆ ಸೆರಗು. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಿ ಎಲ್ರಿಗೂ thank you. Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, take care, good night. ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ. ಹೇಗಿದೆ ಅನ್ನೋದನ್ನ ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್.